ಚಾಕು ಚೈನು ನನ್ನ ಎಡಗೈ.
ಆಗಿನ ಸಾಂಗ್.
ಅನಾಥ ಮಗುವಾದೆ.
ಅನಾಥ ಮಗುವ.
ಚಾಕು ಚೈನು ನನ್ನ ಎಡಗೈ ಬಲಗೈ ಬೇವರ್ಸಿ ಮೈ ಲೇಡು ಬಾಟ್ಲು ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಸಾರಾಯಿ ನನ್ನ.
ಸಿಮಯಿ ಸಾರಾಯಿ ಮೈ.
ಇದು ಹಿಂಗೇನಿದ್ದೀರ?
ಸಾಯಕ್ಕೂ ಸಾಯ್ಸಕ್ಕೂ ನಾನು ಸೈ ಅಷ್ಟೇ.
ಆಮೇಲೆ ಹೇಳು, ಅನಾಥ ಮಗುವಾದೆಯಿಂದ ಹೇಳು.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ.
Mic testing one two three one two three.
Hello hello, mic testing. ಯಾವ್ದಂడి?
ಇರಿ ಹಿಂಗೆ
ನಿಮಿಷ ಇಲ್ಲ, ಮುಂದೆ ಇರ್ಬೇಕು.
ಏಯ್.
ಡಿಸ್ಟೆನ್ಸ್ ಇರ್ಬೇಕು.
ಏಯ್.
ನಾನು ಕಶ್ಯಪ ಬ್ರಹ್ಮನ ಮಗ ಹೀರೋ ಏನು?
ಚಾಕು ಚೈನು ನನ್ನ ಎಡಗೈ.
ಅನಾಥ ಮಗುವಾದೆ.
ಗರ್ಭ ಸಂತ ತಲೆ
ಹೇಳ್ಕೊಳ್ಳಕ್ಕೊಂದು ತಲೆ ಮ್ಯಾಗೆ ಒಂಚೂರು ಬಲಗಕ್ಕೆ ಬೂತಾಯಿ ಮಂಚ,
ತನ್ಮ್ಯಾಗೆ ಒಂಚೂರು ಕೊಟ್ರಾಯ್ತು ರಾಯಿ ಮಂಚ, ಕೈ ಹಿಡ್ದೋಳ್ ಪುಟ್ ನಂಜಿ, ನಗ್ ನಗ್ತಾ ಉಪ್ ಕಂಜಿ, ಕೊಟ್ರಾಯ್ತು ರಕ್ ನನ್ ಪರ್ಪಂಚ ಯಾಮಿನಿ.
ಕೈ ಹಿಡ್ದೋಳ್ ಪುಟ್ಟ ನಗ್ನಗ್ತಾ ನನ್ ಅಲ್ಲ ಬೇವರಸಿ ತಂದಿದ್ದಲ್ ಒಸಿ ಮುರ್ಸಿ ಸಂಜೆಯಲ್ಲಿ ಕುಳಿ ಎಂಡ ಕೊಂಚ ಈರ್ತ ಮೈ ಜುಮ್ ಅಂದ್ರೆ ವಾಸನೆ ಗಮ್ ಗಮ್ ಅಂದ್ರೆ ತುಂಬ ರತ್ನನ್ ಪ್ರಪಂಚ,
<laughs> ಯೂಹೂ.
ತುಂಬ ರತ್ನನ್ ಪ್ರಪಂಚ.
ಏ, ಜೋರಾಗಿ.
ನನಗೆ ನನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರುವುದು ಕೊನೆಯವರೆಗೆ.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ನೀನ ಇರು ಜೊತೆಗೆ.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ಬದುಕು ಪೂರ್ತಿ ಜೊತೆಗೆ.
ಹೆಸರು ಬರೆದ ಹಳೆಯ ಗೆಳೆಯ ನೀನೇ ಆಗಲಿ, ಹರಟೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗೆ ಇರು ಪ್ರತಿದಿನ ಮಗುವಿನ ಮನಸ್ಸಿನ.
ಹೆಸರು ಬರೆದ ನೀನೇ ಆಗಲಿ, ಹರಕೆ ಮಾಡಿ ಹೇಳುವೆ ಉಸಿರ ಜೊತೆಗೆ ಹೋಗಲಿ, ಇರು ಪ್ರತಿದಿನ ಮಗುವಿನ ನಗು
ನಗು ನಗುತ್ತ ಹೊಸ ಬೆಳಕಿನ ವರ ತಂದವನೇ, ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ. ರಾಜ ರಾಣಿ ನಾನು ನೀನು ನಂಗೆ ಎದುರಿಸಿ ತಾಕಲ್ಲ ಎಂದೆಂದಿಗೂ.
ರಾಜ
ಹಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನ ನಿನ್ನೆಂದಿಗೂ.
ಹಣೆ ಮಾಡಿ.
ಅಷ್ಟೇ ಗೊತ್ತಿರೋದು. Thank you.
ಇವಾಗ ಮುನಿಯಪ್ಪ ಅವರು ಅವರ ತಾಯಿಗಾಗಿ ಹಾಡುತ್ತಿದ್ದಾರೆ.
ಆಡುತ್ತಿದ್ದಾರೆ. The song is ಏನು? ಯಾವ್ದಾದ್ರು ಸಾಂಗು ಆಡೋದು
ಯಾವ್ದ್ಲಾ?
ಹೇಳೋಣ. ಅದ್ಯಾವುದು? ಯಾವ್ದು? ನೀವ್ ಹೇಳಿ ಯಾವ್ದಾದ್ರು ಒಂದು ಸಾಂಗು ತಾಯಿದು.
ಅಣ್ಣಯ್ಯ ಪಿಕ್ಚರಲ್ಲಿ ಒಂದು ಸಾಂಗ್ ಐತಲ್ಲ, ಯಾವುದು?
ಅಮ್ಮ ಏನದು? ಅಮ್ಮ ಊರಣೆ ಅಂದರು
ಯಾವ್ದತ್ತೆ? ಅಂದರು ನಾನ್ ನಿನ್ನ ದೇವರು, ಅದೇ ಆಡ್ಲಾ? ಎರಡ್ಲ?
ಜಗವಿದೆ ಕೋಟಿ ಹಣ ಬರೋಣ.
ಏಯ್ ಕೊಡೆ, ಅವನು ಆಡ್ತಾನೆ.
ಏ, ನಂಗೆ ಬೇಡ ನಂಗೆ.
ಆಡೋಣ.
ಆಡಿ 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 ಆಡಿ.
ಸಾಕು.
ಹ್ಮ್.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಮಗು ಅಳ್ತೈತೆ ವಯಸ್ಸಿಗೆ.
ನೋಡಬಲ್ಲೆ ನೀ ಒಂದು ದಿನ ಕಡಲನ್ನು, ಕೂಡಬಲ್ಲೆ ನೀ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಹಾ, ಇವಾಗ ಹೊಸ ಸಾಂಗ್ ಅನ್ನು ನಮ್ಮ ಪ್ರಜು ಅವರು ಹಾಡುತ್ತಿದ್ದಾರೆ.
ಸಿಸಿ ಕೈಲಿ ಆಡ್ಸು. ಸಿಸಿ ನಿನ್ಗೆ ಯಾವ್ದು ಬರಲ್ದಾ?
ಕಾಸೊಂದಿದ್ರೆ
ಅವನು ಆಡ್ದ, ಅವನು ಪೊಯಮ್ ಹೇಳ್ದ, ಪೊಯಮ್ ಹೇಳ್ದ,
ಯಾವ್ದು ಆಡ್ದೆ?
ಬೀಳಲ್ಲ.
ಅದು ವಿಡಿಯೋ ಕೇಳಿಸ್ಬೇಕಲ್ಲ.
ಪೊಯಮ್ ಹೇಳ್ದ.
ಪೊಯಮ್ ಹೇಳ್ದ?
ಬೇಡ ಬಿಡಿ ವಿಜಯ ಸಾಂಗ್.
Brush your teeth ಮತ್ತೆ ಬಿಟ್ಸ್ ಆಫ್ ಪೇಪರ್ ಹಿಂಗೇನೋ.
ಹಾಡು. Yes, my testing is over.
ಕಾಸೊಂದಿದ್ರೆ ದೇವ್ರಾಣೆ, ಕನ್ಸಲ್ ಕೂಡ ಕನ್ಸು ಬೀಳಲ್ಲ, ಕನ್ಸಲ್ ಕೂಡ ಕನ್ಸು ಬೀಳಲ್ಲ.
ಬಾ, ಕೂತ್ಕೊಳ್ಳಿ ಅಮ್ಮಿಗೆ.
ಅಕ್ಕ ಕನಸಿಗೂ ಅಕ್ಕ ಮನಸ್ಸಿಗೂ ಅಕ್ಕ ಕನಸಿಗೂ ಮನಸ್ಸಿಗೂ ಕದನ, ಕಣದ ಕಾಮನ ಬಿಲ್ಲಿಗೂ ಜನನ.
ನೀವು ಒಂದು ಸಾಂಗ್ ಆಡ್ಬೇಕು.
ಏಯ್,
ಅಮ್ಮ ನೀನ ಅಮ್ಮ ನಿಂಗೋಸ್ಕರ ಒಂದು ಸಾಂಗ್ ಹೇಳಿದ್ರೆ
ಆ ಆ
ಸುಬ್ಬಿ.
ಕೇಳಿಸ್ಕೊಂಡ.
ಇರಿ ಇರಿ ಅಕ್ಕ ಇರಿ.
ಇದು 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 ಬಿಟ್ಸ್ ಆಫ್ ಪೇಪರ್ ಇಡಮ್ಮ.
Bits of paper, paper,
Bits of lying on the floor, lying on the floor.
Daddy,
Clean up. Let's clean up. Yeah. ನನ್ನವಳು tin ಟಿಡಿರಿನ್ tin ಟಿಡಿರಿನ್, ಮುಟ್ಟಿದರೆ ನಲಗುವಳು ಟಿನ್ ಟಿಡಿರಿನ್ ಟಿನ್ ಟಿಡಿರಿನ್, ಮನದ ಜೊತೆ ಮಾತಾಡಲು ಆಡಿದರೆ ಅರಳುವಳು, ನೋಡಿದರೆ ಮರಳುವಳು, ಮನದ ಜೊತೆ
ಇರು ನಾನು.
ಮರಗುವಳು ಮರಳುವಳು ಅಲ್ಲ.
ಮನದ ಜೊತೆ ಮಾತಾಡಲು ಮುಟ್ಟದೆ ಮುದ್ದಾಡಲು ನನ್ನವಳು ನನ್ನವಳು ಟಿನ್ ಟಿಡಿರಿನ್ ಟಿನ್ ಟಿಡಿರಿನ್, ಮುಟ್ಟಿದರೆ ನಲಗುವಳು ಟಿನ್ ಟಿಡಿರಿನ್ ಟಿನ್ ಟಿಡಿರಿನ್. Thank you. This song is dedicated to my brother, to my mother.
Muniyamma ನಲಿದಾಡೋ ಭೂಮಿಗಳು, ನಲಿದಾಡೋ ಭೂಮಿಗಳು, ಜಗ್ಗಿನ ಕಟ್ಟಾನ್.
ಮಾತಾಡೋ ದೇವತೆಗಳು.
ಚುಮ್ ಚುಮ್ ಚಾ.
ಕೇಳಿಸ್ಕೊಳ್ರಿ ಎಲ್ಲ.
ಎಲೆ ಎಲೆ ನೋಡ್ತೀನಿ ಇರು.
ದಿನ ಪುಟ್ಟ ಹಾರಿಸ್ಕೊಂಡು ಬಂದೋನು.
ಇರು ಇರು, ಹಾಕೊಡ್ತೀನಿ ನಾನು.
ಮಾಮ ಸಾಂಗ್ ಹಾಡು ಮಾಮ, ಅತ್ತೆಗೋಸ್ಕರ ಯಾವ್ದಾದ್ರು ಒಂದು.
ಎಂಟನೇ ಕ್ಲಾಸಲ್ಲಿ ಇದ್ದಾಗ್ಲೇ ಲೈನು ಹಾಕ್ತವನು ಇವನೇ ನಮ್ಮವನು ಅಣ್ಣ ಇನ್ನೇನು.
ಯಾರನ್ನ?
ಅನುಸನ್ನ ಎಂಟನೇ ಕ್ಲಾಸಲ್ಲಿದ್ದಾಗೆ ಅವ್ವ ಮಗ ಇಬ್ರು ಲೈನ್ ಹಾಕೊಂಡವ್ರು.
ಎಂಟನೇ ಕ್ಲಾಸ್?
ಅಲ್ಲ, ಇವ್ರು ಮಾತಾಡ್ಕೊಂಡಿರ್ತಾರೆ.
ಅಲೋ, ನೀನ್ ಬಿದ್ದಿದ್ ಟೆಂತ್ ಮುಗಿದ ಮೇಲೆ, ಅವ್ರ ಲೈನ್ ಹಾಕಿದ್ದು ಎಂಟನೇ ಕ್ಲಾಸಲ್ಲಿದ್ದಾಗ್ಲೇ.
ನಾನು ನೋಡೇ ಇರ್ಲಿಲ್ಲ ಅವನ ಬಿಡು.
ನಿಮ್ಮವ್ವ ಹಾಕಿದ್ದು.
ನಿಮ್ಮ ಅವ್ವ ಲೈನ್ ಹಾಕ್ತಾ ಇಲ್ಲೇನೋ.
ಅತ್ತೆ ನೋಡುತ್ತೆ, ಅತ್ತೆಗೋಸ್ಕರ ಒಂದು ಸಾಂಗ್.
ಅಲ್ಲ, ಅವನೇನೋ ನೋಡಿರ್ಲ, ಇವ್ರು ಯಾಕೆ ಅಟ್ಟಾಡ್ಸ್ಕೊಂಬಂದು ಸೀಬಾತ್ ಕೊಟ್ರು? ಅವನ್ಗೇನೋ ಗೊತ್ತಿರ್ಲಿಲ್ಲ, ಎಲ್ಲ ಗೊತ್ತಾಗದ. ಆ ಹುಡ್ಗಿ ಅಡ್ಡಾಡ್ಸ್ಕೊಂಬಂದು ಸೀರೆ ಕೊಟ್ಟದು ಇವ್ರೆ.
ಏನ ಬಾರೆ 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 ಇಲ್ಲಿ ಬಾರೆ ಇಲ್ಲಿ ನಮ್ಮ ಅವ್ವನ್ ತೋರ್ಸಿ ಹಿಂಗೆಯ ಬಾರೆ ಇಲ್ಲಿ ಬಾರೆ ಇಲ್ಲಿ ಅಂತ ಹಿಂಗೆ ಯಾಕೋ ಏನ್ ಇವ್ ಅಕ್ಕ ನನ್ನ ನೋಡು ಇಲ್ಲ, ಇವ್ ಅಕ್ಕನ್ ಮಾತ್ಕೋಬೇಕು ನೋಡಿದೆ, ಮಾತಾಡ್ಸಿದೆ.
ಇವ್ರೇ ಅಟ್ಟಾಡ್ಸ್ಕೊಂಡ್ರು.
ಇವ್ ಅಕ್ಕ ಬೆಂಗಳೂರಲ್ಲಿ ಇದ್ಲು, ಇವತ್ ಬಂದವಳೆ.
ಯಾವ್ದು?
ಈ ದುಮ್ಮಿ ಅಡ್ಡಾಡ್ಸ್ಕೊಂಬಂದು ಎಳ್ಕೊಂಬಂದಳು.
ಇವತ್ತು ಏನ್ ನನ್ನ ಯಾವತ್ತೂ ಮಾತಾಡ್ಸ್ತಿರೋರು ಹಂಗೆ ಹಿಂಗ್ ಎಳ್ಕೊ ಹೋಯ್ತಾವಳಲ್ಲ ಅನ್ಕೊಂಡು ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅವ ಅವ ಇವಳೆ ಅಂತ ತೋರಿಸ್ತಾ ಇತ್ತು. ಆಮೇಲೆ ನಾನು ಅನ್ಕೊಂಡೆ, ಏನೋ ಹೇಳ್ತಾವ್ರಲ್ಲ ಅಂತ ಅನ್ಕೊಂಡು ಅವಾಗ್ಲೇ ಒಂಥರ ಮನ್ಸಲ್ಲಿ ಏನೋ ಅನ್ಕೊಂಡೆ.
ಇವಳ ಜೊತೆ ಇನ್ನ ಮೂರ್ ಜನ ಬಾಲ್ಯರಿದ್ರು.
ಹಾ, ಆಮೇಲೆ ಕೇಸರಿ ಬಾತು ಕೇಸರಿ ಬಾತ್ ಹಾಕೊಟ್ಟು ತಿನ್ನು ತಿನ್ನು ಅಂದದೇನ್ ಕೇಳಿ ಮಾಡು ಅಂದಿದ್ದೇನ್ ಕೇಳಿ.
ಏ ತಿನ್ನ ತಿನ್ನು ಅಂತ ತುರ್ಕೋರು. ನಾವು ಸುಮ್ಮನೆ ಬಿಟ್ಬಿಟ್ಲೆ ವಲ್ಲ ಅಂತ ಅಂದ್ರೆ ಸುಮ್ ಕುತ್ಕೊಳ್ಳಿ ಅಕ್ಕ ಅನ್ನೋರು. ಇವಳು ದುಮ್ಮಿ ಎಳ್ಕೊಂಬಂದಳು ದುಮ್ಮಿ.
ಒಟ್ಟಾರೆ ಹೆಂಗೋ ಮದ್ವೆ ಆಯ್ತು ತಾನೆ? ಮದ್ವೆಗ್ ಆರು ವರ್ಷ ಆಯ್ತಾ ಮಾಮ?
ನೋಡ್ಬೇಕಾ?
ಏಳು ಏಳನೇ ವರ್ಷಕ್ಕೆ ಬೀಳ್ತಾ ಇದೆ. ಏಳು ವರ್ಷ ಆಗೋಯ್ತದೆ.
ನೋಡ್ಬೇಕಾ? ನೋಡು.
ಏಳು ವರ್ಷ.
ಏಳು ಏಳು ವರ್ಷಕ್ಕೆ ಬೀಳ್ತದೆ.
ನೀನ್ ನನ್ ಜೊತೆ ಮಾತಾಡ್ಬೇಡ.
ಇನ್ನೇ ನನ್ನ ಮಗಂಗೆ ಐದು ತುಂಬ ಆರೋಗ್ಯ ಬಿದ್ದೈತೆ.